ಸರ್, ನೀವು ಹಂಗೆ ಸ್ವಲ್ಪ ಹಂಗೆ ವರ್ಕ್ ನೋಡ್ತಾ ಇರಿ ಹಂಗೆ.
ಏ ಇಲ್ಲ, ಅಲ್ಲಿ ಹೋಗಿಲ್ರಿ, ಇಲ್ಲಿ ಇತ್ತು ಈಗ ಜೀಪು ನಾವು.
ಶ್ರೀ ಲಕ್ಷ್ಮೀನಾರಾಯಣ ಕೆರೆಗೆ ಹೋಗೋ ದಾರಿ ಏನಪ್ಪ ಅಂದರೆ ಏಳ್ನೂರ ಐವತ್ತು ಮೀಟ್ರ್ ಮಾಡಿದರು.
ಹೋಗಿ ಹೋಗಿ ಹೋಗಿ
ನಾವು ಒಂದನೇ ತಾರೀಕಿಗೆ ಇದ್ರ ಬಗ್ಗೆ ನಮ್ಮ ಸಂಬಂಧಪಟ್ಟ ಇಲಾಖೆ ನಮ್ಮ ಅಂಬರೀಷ್ ಎ ಡಬ್ಲ್ಯೂ ಮತ್ತು ಜೆ ಇ ಅವರು ಬಂದಿದ್ದರು. ಅವರಿಗೆ ನಾವು ಮನವಿ ಸಲ್ಲಿಸಿದ್ದೀವಿ, ಏನು ರೀ ದಾರಿ ರೈತರು ಕಿತ್ಬಿಟ್ಟಿದ್ದಾರೆ, ಮತ್ತು ಮೊದಲು ಹೆಂಗೆ ಮಾಡಿದ್ರು, ಯಾವ ಅನುದಾನ ಪಡ್ಕೊಂಡು ಮಾಡಿದ್ರಲ್ಲ ಅದೇ ಪ್ರಕಾರ ಅಷ್ಟು ಅಗಲ ಅಷ್ಟು ಉದ್ದ ಮಾಡ್ರಿ ಅಂತ ಹೇಳಿದ್ದೀವಿ. ಈಗ ಏನಪ್ಪ ಅಂದರೆ ಅದ್ರ ಪ್ರಕಾರ ಏನಪ್ಪ ಅಂದರೆ ಅದಕ್ಕೆ ನಮ್ಮ ಎ ಡಬ್ಲ್ಯೂ ಸರ್ ಅವರು ಮತ್ತು ಇಬ್ಬರು ಅಂಬರೀಷ್ ಸರ್ ಅವರು ಅವರು ಹೆಚ್ಚಿನ ಒಂದು ಆಸಕ್ತಿ ವಹಿಸ್ಕೊಂಡು ಏನಪ್ಪ ಅಂದರೆ ಈ ದಾರಿ ಮಾಡ್ತಾಯಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ. ಹೆಂಗಂದರೆ ಇದ್ರ ಮೇಲೆ ಎಷ್ಟು ಅಷ್ಟೇ ಮಾಡಿರಿ, ನಮಗೇನು ಹೆಚ್ಚಿಗೇನು ಬೇಕಾಗಿಲ್ಲ. ಈ ಲಕ್ಷ್ಮೀನಾರಾಯಣ ಕೆರೆಗೆ ಮತ್ತು ದೇವಸ್ಥಾನಕ್ಕೆ ಹೋಗಕ್ಕೆ ಈ ದಾರಿ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಮಾಡಿಸಿದ್ರು, ಕಿತ್ತಿದ್ರು. ಅದ್ರ ಬಗ್ಗೆ ನಾವು ನಿಮ್ಮ ಪ್ರೆಸ್ ಮೀಟ್ ಮಾಡಿದ್ದೀವಿ. ಅದ್ರ ಪ್ರಕಾರ ಈಗ ಮಾಡ್ತಾಯಿದ್ದಾರೆ ಅವರು. ನಮ್ಮ ಇಲಾಖೆದವರಿಗೆ ನಾವು ನಮ್ಮ ರೈತರ ಪರವಾಗಿ, ಸಂಘದ ಪರವಾಗಿ ಧನ್ಯವಾದಗಳು ಹೇಳ್ತೀವಿ.
ಸಂಗಾಪುರ ಕೆರೆಗೆ ಹೋಗ್ಬೇಕಂತ ಕಸಿ ಆರ್ ಎನ್ ಶೆಟ್ಟಿ ಕಂಪ್ನಿಯಿಂದ ಹೋದ ವರ್ಷನೇ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಪೂರ ಗ್ರೈನ್ ಆಯಿಲ್ ಹಾಕಿ ದಾರಿ ಮಾಡಿತ್ತು. ಇಲ್ಲಿ ಬಗಲೆಲ್ಲ ಹೊಲದವ್ರು ಏನೆಲ್ಲ ಕಿತ್ತಿ ಅವ್ರು ಮಾಡ್ಕೊಂಡು ಕೆನಲ್ ಮಾಡ್ಕೊಂಡೋದ್ಮೇಲೆ ದಾರಿ ಇರ್ತೈತೆ ಅಂತ ನಾವಂದರೆ ಅವ್ರು ಮಾಡ್ಕೊಂಡೋದ್ಮೇಲೆ ಕೆನಲ್ ಕಿತ್ತಿ ತಮ್ಮ ಹೊಲ್ದಾಗ ಹಾಕ್ಯಂದು ಮಣ್ಣು ಯಾರಿಗೆ ಬೇಕು ಅವ್ರಿಗೆ ಮಾಡ್ಕೊಂಡು ದಾರಿ ಮುಚ್ಚಿಬಿಟ್ಟಿದ್ರು. ಮತ್ತು ಮೊನ್ನೆ ನಾವು ಎ ಡಬ್ಲ್ಯೂಗೆ ಮತ್ತು ಜೈ ಸಾಬ್ರಿಗೆ ಹೋಗಿ ಹೇಳಿ ನಮ್ಮ ದಾರಿ ಇತ್ತು, ಅದನ್ನ ಯಾಕೆ ಕಿತ್ತಿದ್ರಿ ನೀವು, ಮಾಡ್ತಾರಾ ಇಲ್ಲ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋ ಅಂದಾಗ ಅವರು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾವು ದಾರಿ ಮಾಡ್ತೀವಿ ಅಂತ ಕಳಿಸಿ ಬಂದು ನಿಂತ್ಕೊಂಡು ಈಗ ಮಾಡಕತ್ತಾರ. ಇನ್ನೂ ಅರ್ಧಂಬರ್ಧ ಆಕತೈತಿ, ಅದು ಸಂಪೂರ್ಣ ದಾರಿ ಆಗ್ಬೇಕು. ಇದನ್ನು ಮರ್ಮ ಹಾಕಿ ಗ್ರಾನೈಲ್ ಹಾಕಿ ಡಾಂಬರ್ ಹಾಕಿ ನಮಗೆ ಸೀದಾ ಕೆರೆ ದಂಡಿಗೆ ಹೋಗಿ ಮಾಡಿಕೊಡ್ಬೇಕಂತ ಕಳಿಸಿ ಆ ಅಧಿಕಾರಿ ವರ್ಗಕ್ಕೆ ಮತ್ತು ತಮ್ಮ ಪತ್ರಕರ್ತರ ಮೂಲಕ ಅವರಲ್ಲಿ ಕೇಳ್ಕೊಳ್ತೇವೆ.
ಆಗ ನಿಮಗೆ ತಿಳಿಸಿದ್ದೇನಂದ್ರೆ ಕೆರೆ ದಾರಿನ ಮಾಡೋಡ್ರು ತಂದೆ ಅವರೆಲ್ಲ ರೈತರು ಮಾಡಕ್ಕೆ ಬಂದಾಗ ನಮಗೆ ಅಡ್ಡಿಪಡಿಸಿದ್ರು ಅಂತಂದು ಜೈಗಳು ಹೇಳಿದಾಗ ನಾವು ನಿಮ್ಮ ಮೂಲಕ ಮಾತನಾಡಿದ್ವಿ.
ಸಂಗಾಪುರ ಕೆರೆಯ ಅಭಿವೃದ್ಧಿ ಮಾಡುವಾಗ ದಾರಿ ಮಾಡಿದ್ದಂಥದ್ದು, ಸರ್ವಿಸ್ ರೋಡ್ ಮಾಡಿದ್ದು ಮಾಡ್ತಕ್ಕಂಥದ್ದು ರೈತ ಕಿತ್ತಿಸಿದ್ದು, ಅದು ಕಿತ್ತಿದ್ದು ಇದು ಲಕ್ಷ್ಮೀ ನಾರಾಯಣ ಕೆರೆಯವರೆಗೆ ತಲುಪಿದ್ದು ದಾರಿನ ಒಂದು ಏಳ್ನೂರ ಐವತ್ತು ಮೀಟ್ರ್ ಮಾಡಿದಂಥದ್ದು ಗ್ರಾಂಟು ಬಂದ ಮೇಲೆ ಮ ನಂತರ ಎತ್ತಿಕೊಂಡಿರೋ ಕಿತ್ತಿರೋದು ಇದು ಮರುಮು ಅಂತಂದು ನಾವು ಮ ಹೇಳಕತ್ತೀವಿ ಸರ್. ಇದನ್ನೇನು ಮತ್ತೆ ಪುನಃ ಚೇತನ ಮಾಡಿರಿ, ದಾರಿ ಮಾಡಿರಿ ಅಂತಂದು ಇವರಿಗೆ ಅಧಿಕಾರಿಗಳಿಗೆ ಕೇಳಿದ್ವಿ, ಅವ್ರು ಮಾಡಕತ್ತಾರೆ ಸರ್. ಅದನ್ನು ಈಗ ಮಾಡ್ತಕ್ಕಂಥ ಕೆ ಇದನ್ನು ಇನ್ನೂ ಸ್ವಲ್ಪ ಎಷ್ಟೈತೆ ಅವ್ರದ್ದು ಕ್ರಮಬದ್ಧವಾಗಿ ಅವ್ರು ಜಾಸ್ತಿ ಏನೋ ಮಾಡ್ಕೊಳಲಿ, ತಮ್ಮದು ಏಟೈತೆ ಆಟ ಮಾಡಲಿ, ರೈತರಿಗೇನು ಒತ್ತುವ ಒತ್ತುವರಿ ಮಾಡೋದೇನು ಬೇಕಾಗಿಲ್ಲ. ನಾವು ಮಾಡ್ತಕ್ಕಂಥ ರಸ್ತೆ ರೈತರಿಗೂ ತೊಂದರೆ ಕೊಡೋದು ಬೇಡ, ಇಲ್ಲಿ ಸಾರ್ವಜನಿಕೂ ಅನುಕೂಲ ಆಗ್ತೈತೆ ರೀ. ನಾಳೆ ಅಲ್ಲಿ ದೇವಸ್ಥಾನಕ್ಕೆ ಹೋಗೋರಿಗೆ ಅನುಕೂಲ ಆಗುತ್ತೆ. ಎ ಡಬ್ಲ್ಯೂ ಇದು ಜೀಪು ಹೋಗುತ್ತಾರೆ ಅಲ್ಲಿವರೆಗೆ ತೂಬುವರೆಗೆ. ಅದನ್ನಂತ ಮಾಡಿರಿ ಮುಂದೆ ಇದು ಮುಂದೆ ಮರುಮಿಲ್ಲ ರೀ. ಅದು ಮರುಮು ಕೂಡ ಯಾವ ಯಾವ್ಲಿದ್ದ ಹಾಕ್ಸ್ಕೊಡ್ತೀರಿ ಹಾಕ್ಸ್ಕೊಡ್ರಿ, ಆಮೇಲೆ ಮರುಮು ಸಿಗೋಲ್ತು ಅದು ಸಿಗೋಲ್ತು ಅಂತಂದ್ರೆ ಇದು ಮಾಡಬೇಡ್ರಿ, ಡಿಲೇ ಮಾಡಬೇಡ್ರಿ ಅಂತ ನಾವು ಕೇಳ್ಕೊಂತೀವಿ ಸರ್.
ಮಳೆ ಆದರೆ ಅರ್ಲಾಗಿ.
ಸುಮಾರು ಎರಡು ನೂರು ಎಕರೆ ಭೂಮಿ ಇದೆ. ಆ ಎಲ್ಲ ರೈತರು ಕೂಡ ಸ್ವಲ್ಪ ಹೋಗೋಕ್ಕೆ ಅನುಕೂಲ ಆಗ್ತದೆ. ಇಲ್ಲಾಂದರೆ ಇಲ್ಲ ರಾಜಾಪುರದಿಂದ ಸುತ್ತರಿದು ಬರಬೇಕಾಗ್ತದೆ ಆ ರೈತರು. ಸುಮಾರು ಎರಡು ನೂರು ಎಕರೆ ಜಮೀನು ಸ್ವಲ್ಪ ಚೆನ್ನಾಗಿ ಮಾಡಿಕೊಟ್ರೆ ಅಧಿಕಾರಿಗಳು ಕೂಡ ನಾವು ಒತ್ತಾಯ ಮಾಡ್ತೇವೆ ಅಷ್ಟೇ.